ಹಾಯ್ ಕನಸು ಅಕ್ಕ, hi, good morning. Sorry sorry sorry, ಉಂಡ ಸಂಡೆ ಎಂಚೋಲರಿ ನಮಸ್ತೆ ಕನಸು ಅಕ್ಕ, ನಮಸ್ತೆ ನಮಸ್ತೆ. ಬಾರಿ ಅಪರೂಪದಾರ ಮಾರ್ರೆ. ಹಾಂ, ಎಂಚೋಲರಿ ಅಕ್ಕ? ಕನಸು ಅಕ್ಕ ನಮಸ್ತೆ ನಮಸ್ತೆ. ಕನಸು ಅಕ್ಕ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಏರ್ಲ ಇಜ್ಜರತ್ತೆ ಎಲ್ಲರೂ ಬಂಡ್ರೆ ಹೋಲೇರಿ ಎಲ್ಲರೂ. <laughs> ಈರು ಒತ್ತಿ ಪುನತ್ತೆ ಅದೇ. ಯಾರೂ ಇಲ್ಲ, ಯಾರೂ ಇಲ್ಲ, ಎಲ್ಲ ಏನು ಬರ್ಬೇಕಷ್ಟೇ. ಹುಷಾರಿಲ್ಲ, ಓಕೆ, ಹುಷಾರಿಲ್ಲ ರೇ. ಓಕೆ ಓಕೆ, ಸುಮಾರು ದಿನ ಆಯ್ತಿ ಕನಸು ಅಕ್ಕ ಬರಂದೆ. ಎಂಗಳು ಈರೈತ ನಡ ನಾಡೊಂದು ಬರ್ಕೊಂಡು ಮಾರ್ರೆ. ಹಾಂ, ಎಲ್ಲರೂ ಓಡೋಡಿ ಬನ್ನಿ. ಹೌದು, ಎಲ್ಲರೂ ಓಡೋಡಿ ಬನ್ನಿ ದಯವಿಟ್ಟು, ಆಯಿತಾ? ಲೈವ್ ಸ್ಟಾರ್ಟ್ ಆಗಿದೆ, ಸೊ ಎಲ್ಲರೂ ಓಡೋಡಿ ಬನ್ನಿ. ಎಲ್ಲರೂ ಯಾರು ಕೂಡ ಇದ್ದೀರಾ? ಈ ಯಾವ ಯಾನ್ ಸೌಕಿ ಯಾನ್ ಫೈನ್, thank you. Super ಉಲ್ಲ, ಈರ್ನ ಆಶೀರ್ವಾದ ಸೂಪರ್ ಉಲ್ಲ ಅಕ್ಕ. ಈ ರಂಚುಲ್ಲರು ಆಂಡೆ ಉನಸ್ ಮಲ್ತಾರೆ, ತಿಂಡಿ ಆಂಡೆ ಚಾ ಆಂಡೆ. ಸೊ ಅಂಚೆ ಮತ್ತೆ ಭಾರಿ ಗಮ್ಮತ್ತಿತ್ತು ಮಾರ್ರೆ. ಹಾಂ, ಸೊ ಓಕೆ, ಯಾರೆಲ್ಲ ಹೈಡಲ್ಲಿ ಇದ್ದೀರಾ ದಯವಿಟ್ಟು ಬನ್ನಿ. ಯಾರೋ ಇದ್ದಾರೆ ಹೈಡಲ್ಲಿ, ಸೊ ಬನ್ನಿ ಆಯಿತಾ? ಯಾರೋ ಹೈಡಲ್ಲಿ ಇರಬೇಡಿ, ಸೊ ದಯವಿಟ್ಟು ಬನ್ನಿ. ವನಸ್ ಆತಜಿ ಇಜ್ಜಿ ಎಂಕಲ್ನ ವನಸ್ ಆತಜಿ ನಣ ಆಡಿ ವನಸ್. Okay, K L fourteen Angel ಅವರೇ ನಮಸ್ತೆ ನಮಸ್ತೆ, ಹೇಗಿದ್ದೀರಿ? ಕೆ ಎಲ್ ಫೋರ್ಟೀನ್ ಏಂಜಲ್ ಅವರೇ? ಮುಲ್ಪ ಅಂದಿ ಮುಲ್ಪಲ ಮೋಡ ಕನಸುವಕ್ಕ, ಇಲ್ಲಿ ಕೂಡ ಮೋಡ ಉಂಟು, ಇನ್ನೂ ಮಳೆ ಬರ್ತದ ಅಂತ ನೋಡಬೇಕು. ಹಾಯ್ ಬ್ರದರ್, ಹಾಯ್ ಹಾಯ್, ಹೇಗಿದ್ದೀರಾ ನೀವು? ಅಕ್ಕವ ಅಣ್ಣವ ಏಂಜಲ್ ಅವರೇ? ಅನುಪಮ ಅಶೋಕ್ ಹಾಯ್. ಅನುಪಮ ಅವರೇ ಹೇಗಿದ್ದೀರಿ? ಅನುಪಮ ಅವರೇ ನಮಸ್ತೆ ನಮಸ್ತೆ.
ಅನುಪಮ ಅಶೋಕ್ ಅವರೇ, ಹೇಗಿದ್ದೀರಿ? ಊಟ ಮಾಡಿದ್ರಾ? ಹಾಯ್ ರವಿ ಮಂಜುನಾಥ್ ಅವರೇ. Mahesh like, okay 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 okay, thank. ಮುದ್ದುವಕ್ಕ ಎಂಚೋಲ್ಲರ್ ಮುದ್ದುವಕ್ಕ? ಸುಮಾರು ದಿನ ನೀರು ಬರಂದೆ, ಸಾರಿ ಕನಸೋಕ. ಕೆ ಎಲ್ ಏಂಜಲ್ ಬ್ರದರ ನೀವು ಅಣ್ಣವಾ? Okay okay, thank you thank you ಅಣ್ಣ. ಹೇಗಿದ್ದೀರಾ? ಊಟ ಆಯ್ತಾ ನಿಮ್ಮದು? ಚಹಾ ಕುಡಿದ್ರಾ? ಸಾಯಂಕಾಲ ಚಹಾ ಕುಡಿದ್ರಾ? ಓಕೆ, ಬನ್ನಿ ಬನ್ನಿ ಮುದ್ದು, ಬೇಗ ಓಡಾಡು. ಯಾವುದು ಮುದ್ದುವಕ್ಕ ಈಗ ಬರ್ತಾರೆ ನೋಡಿ. ಅಶೋಕ್ ಶೆಟ್ಟಿ ನಮಸ್ತೆ ನಮಸ್ತೆ ಅಶೋಕ್ ಶೆಟ್ಟಿ ಅವರೇ, ಹೇಗಿದ್ದೀರಿ? ಶೆಟ್ರೆ ಎಂಚೋಲರ್ ಅಶೋಕರೇ? ಶೆಟ್ರೆ ಚಾಂಡಿ ಬರ್ಸೌಂಡೆ ಈರಂಚಿ ಅಶೋಕರೇ? ಓ ಅಶೋಕರೇ, ಸಾಧಾರಣ ಕೇಂಜಿ ಕನಸೊಕ್ಕ. ಓಕೆ, ಎಂಕು ಈನ ಲಿಂಕ್ ತಿಕ್ಕುದು ಅಂದೆ. ಓ ಸರಿ ಸರಿ ಸರಿ, ಸಾರಿ ಸಾರಿ ಸಾರಿ. ಅವು ಈರ್ ಆಲ್ ಮಲ್ದು ಯಾರಂದೆ ಅನ್ನ ಅದೇ ಆಲ್ ಮಲ್ಪಲೆ ಆಲ್ ಮಲ್ಪಲೆ ಅಕ್ಕ ಕನಸು ಅಕ್ಕ. ಸೊ ಈರ್ ಇಂಕೊಂಜಿ ಏನ ಎನ್ನ ವೀಡಿಯೋಗೆ ಒಂದು ಕಮೆಂಟ್ ಮಾಡಲಿ ಕನಸು ಅಕ್ಕ. ಅವೇ ಕನಸು ಅವರೇ, ನನ್ನ ವೀಡಿಯೋಗೆ ಒಂದು ಕಮೆಂಟ್ ಹಾಕಿ. ಸೊ ನಾನು ಅನ್ನೊಂದು ಮುದ್ದು ಇತ್ತೆ ಅವ್ರು ಬರುತ್ತೆ. ಈರು ಫೋಂಡ ಮುದ್ದು ಬರ್ಪಿ, ಮುದ್ದು ಫೋಂಡ ಈರು ಬರ್ಪಿ. ಅದೇ ಭಯಂಕರ ಮಾರೆ, ಗೊತ್ತಾಪುಜಿ ನಡದೆ ಬಾರಿ ಸರ್ಲರ್ ಕನಸಕ್ಕ. ಹಾಂ ತೂಪಲಿಕ್ಕಿಜ್ಜರಿ ರವೆ. Okay okay, thank you thank you thank you. ಬಲೆ ಬಲೆ ಬಲೆ, ಬರಡು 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 ಮುದ್ದು ಬರಡು. ನಮ್ಮ ರಂಜಿತರ್ ಒಳ್ಳೆ ರಂಜಿತರ್ ಬಲೆ. ಸೊ ಯಾರೆಲ್ಲ ಇದ್ದೀರಾ ಹೈಡಲ್ಲಿ ದಯವಿಟ್ಟು ಬನ್ನಿ ಆಯಿತಾ, ಯಾರು ಕೂಡ ಒಂದು ನಿಲ್ಬೇಡಿ. ಸೊ ಒಂದು ಲೈ ಲೈವಿಗೆ ಒಂದು ಲೈಕ್ ಕೊಡಿ ದಯವಿಟ್ಟು ಆಯಿತಾ. ಬನ್ನಿ ಇವರೇ ನಮ್ಮ ಕೆ ಎಲ್ ಏಂಜಲ್ ಅವರೇ, ಬನ್ನಿ ಅನ್ನ ಬನ್ನಿ. ಏನು ಮಾತಾಡೋದಿಲ್ಲ ನೀವು, ಬರಿಗೋದಿಲ್ಲ, ಏನು ಏನು ವಿಷಯ? ಅನುಪಮ ಅವರೇ ಇದ್ದೀರಾ? ನಮ್ಮ ಕನಸು ಅವರೊಬ್ಬರೇ ಮಾತಾಡ್ತಾರೆ ನೋಡಿ. ಅನುಪಮ ಅವರೇ, ನಮ್ಮ ನಮ್ಮ ಅಶೋಕ್ ಅವರೇ, ಅಶೋಕ್ ಶೆಟ್ಟಿ ಅವರೇ ಇದ್ದೀರಾ? ಓಕೆ ಓಕೆ ಓಕೆ, ಬನ್ನಿ ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ, ಎಲ್ಲರೂ ನಮ್ಮವರೇ, ಎಲ್ಲರೂ ಬನ್ನಿ. ಸೊ ಬನ್ನಿ, ಯಾರಿಲ್ಲ ಹೈಡಲ್ಲಿ ಹೈಡಲ್ಲಿ ಇದ್ದವರು ದಯವಿಟ್ಟು ಬನ್ನಿ, ಮೆಸೇಜ್ ಮಾಡಿ. ಓಕೆ, ಫೈವ್ ಮೆಂಬರ್ಸ್ ಇದ್ದೀರಾ, ಯಾರಿದ್ದೀರಾ ಹೈಡಲ್ಲಿ? ಬನ್ನಿ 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 ಬನ್ನಿ. ಓಲಿದೆ ಮುದ್ದೊಕ್ಕ ತೋಜೇರ್ ಮಾರೆ, ಸಾಧಾರಣ ಬ್ಯುಸಿ ಇಲ್ಲರ ಮುದ್ದೊಕ್ಕ. ಹಾಂ ಪಾಪ ಹುಷಾರಿಜಿಗ ಇಂಚೊಲ್ಲೇರಿ ಕನಸೋಕ ಇತ್ತರಿ ತುಯ್ಯರ ತಿಕ್ಕೇರಿ ಏರಿಗ. ಬನ್ನಿ ಬನ್ನಿ, ಕಮೆಂಟ್ ಹಾಕಿ ಎಲ್ಲರೂ ಕೂಡ, ಯಾರು ಕೂಡ ಹೈಡಲ್ಲಿ ಇರಬೇಡಿ ದಯವಿಟ್ಟು ಆಯಿತಾ. ಬನ್ನಿ ಬನ್ನಿ, ಕಮೆಂಟ್ ಹಾಕಿ ಎಲ್ಲರೂ.
ಯಾರಿದ್ದೀರಾ? ಫೋರ್ ಮೆಂಬರ್ಸ್ ಇದ್ದೀರಾ. ಸೊ ಹಡ್ಲಿ ದಯವಿಟ್ಟು ಒಂದು ಒಳಗೆ ಬನ್ನಿ, ಮೆಸೇಜ್ ಮಾಡಿ ಆಯಿತಾ? ಎಲ್ಲ ತೋಜರ್ ನಮ್ಮ ಶೆಟ್ರ ಎಲ್ಲರ. ಜಯಕ್ಕ ಒಲ್ಲರೆ, ಜಯಕ್ಕ ಬಲೆ. ಮುದ್ದು ಅಕ್ಕ, ರಂಜಿತರ್, ಸೊ ಏರ ಪೂರ ಬಲೆ ನಿಕ್ಲು ಹೈಟ್ ಡಿಪ್ಪೋಚಿ ಅವೇ. ಸೊ ಬನ್ನಿ, ಯಾರೆಲ್ಲ ಇದ್ದೀರಾ ಬನ್ನಿ, ಮೆಸೇಜ್ ಮಾಡಿ. ಹಾಯ್ ಶೆಟ್ರೆ, ನಮಸ್ಕಾರ ನಮಸ್ಕಾರ. ಇಂಚೆತ್ತರ ಶೆಟ್ರೆ, ಒಲ್ಲರೀರ್ ಯಾನ್ ಏರ್ನ ಕಾಪುನ್ ಕಾಪುನ್ ಶೆಟ್ರು ಓಲ್ಲೇರು ಅಂತ ಮಾರ್ ಶೆಟ್ರೆ ಇಜ್ಜಾರತ್ತ. ಹಾಂ ಶೆಟ್ರೆ, ಚಾ ಅಂಡೆ ಶೆಟ್ರೆ. ಜಯಕ್ಕ ಉನ್ನ ಸಾಂಡೆ, ಸಾರಿ, ಚಾ ಅಂಡೆ. Okay, good evening, good evening ಏರೆಗ್ಲ good evening. So ಬಲ್ಲೆ ಇಕ್ಲು ಆಂಡೆ ಚಾ ಅಂಡಿ ಇರ್ನ ಚಾ ಪರಿಯರೆ ಈವ್ನಿಂಗ್ದ ಬಯ್ಯದ ಚಾ ಪರಿಯರೆ ಇಂಚ ಒಲ್ಲರು. ಸೊ ಬನ್ನಿ, ಯಾರೆಲ್ಲ ಹೈಡಲ್ಲಿ ಇದ್ದೀರಾ, ಓಕೆ ಬನ್ನಿ. ಅಂದೆ ನೋಟಿಫಿಕೇಶನ್ ಇತ್ತ ಬತ್ತನೆ ಇರೆಗ್. ಓ ಸೊ ಸಾರಿ ಸಾರಿ, ಇತ್ತ ಅವೇ ನಲ್ಲ ಇರ ತೋಜ್ಜರಿ ಜನ ಎಲ್ಲ ತೋಜ್ಜರಿ. ಕನಸೋಕ ಮಾತ್ರ ಬರ್ತೀರಿ, ಕನಸೋಕ ನಮನಾರೆ. ಓಕೆ, ರಾಘು ಶೆಟ್ಟಿ ಅವರೇ ನಮಸ್ಕಾರ ನಮಸ್ಕಾರ. ರಾಘು ರಾಘು ಅವರೇ ನಮಸ್ಕಾರ, ಹೇಗಿದ್ದೀರಿ ರಾಘು ಅವರೇ? ರಾಘು ಶೆಟ್ಟಿ ಅವರೇ, ಏ ತುಳು ಬರ್ಪುಂಡ ಇರಗ ರಾಘವಣ್ಣ? ಓ ರಾಘಣ್ಣ.
ಓಕೆ, ಫೋರ್ ಮೆಂಬರ್ಸ್ ಹೈಡಲ್ಲಿ ಇದ್ದೀರಾ, ದಯವಿಟ್ಟು ಬನ್ನಿ ಆಯಿತಾ, ಯಾರೂ ಹೈಡಲ್ಲಿ ಇರಬೇಡಿ. ಓಕೆ, ರಾಘು ಶೆಟ್ಟರ್ ನಮಸ್ಕಾರ. ನಮಸ್ಕಾರ ರಾಘಣ್ಣ, ನಮಸ್ಕಾರ ನಮಸ್ಕಾರ. ಇಂಚೊಲ್ಲರ್ ಚಾ ಪರಿಯರೇ ಜಯಕ್ಕ ಉಲ್ಲರೀರು ಪಾತೆರೆ ಜಯಕ್ಕ ಕನಸೊಕ್ಕ ಒಲ್ಲರೀರು ಪೊಯ್ಯರೇ ಕನಸೊಕ್ಕ. ಸೊ ಮುದ್ದೊಕ್ಕ ಬಲೆ. ಓ ಅಂದೆ ಮುಜರಿಕೆ ಚಾ ಆಪುಂಡು ಎಂಕಲ್ನ ಮುಜರಿಕೆ ಚಾ ಆಪುಂಡಿಯೇ ಜಯಕ್ಕ ಮುಜರಿಕೆ ಚಾ ಆಪುಂಡು ಬೊಕ್ಕ ತಿಂಡಿ ಏನಾರ ಇತ್ತಂಡ ತಿನ್ಪುನಾತೆ ಮುಜರಿಕೆ ಚಾ ಆಪುಂಡು ಎಂಕಲ್ನ ಎಂಕಲ್ನಲ್ಲ ಮುಜರಿಕೆ ಚಾ ಆಪುಂಡು ಬೊಕ್ಕ ಕುಲೋಣಿ ಏನಾರ ತಿಂಡಿ ಇತ್ತಂಡ ತಿನ್ಪುನು ಜಿನಂಡ ಏನಾರ ಮಲ್ಪುನು ಬಡಾಪುಂಡು ಮಾರ್ರೆ ಇತ್ತೆ ರಪ ಇತ್ತೆ ಲೈವ್ ಅನೇ ಉನಸ್ ಮಲ್ಪುನ ಎಡ್ಡೆ ಅಂತ ತೋಜುಂಡು ಎಂಕ್ ಬಡಾಪುಂಡು ಎಂಕ್ ಅದ ಇನ್ನೇ ಉನಸ್ ಮಲ್ತದ ಕುಲ್ಲುಗ ಲೈವ್ ಬಂದೆನ್ನೆ ಓ ಬೊಡ್ಚಿ ಒಂದು. ಸೊ ಬನ್ನಿ ಮೆಸೇಜ್ ಮಾಡಿ ಫೈವ್ ಮೆಂಬರ್ಸ್ ಅಂದಿ <laughs> ತೆಲ್ಪುಂದದಿ ಯಾಲ ಉನಸ್ ಮಲ್ತು ಕುಲ್ಲುಗ ಅಂದಿನ್ನಿ ಮಾರ್ರೆ ಕಣ್ಣು ಕೊಂಡತ್ತೆ ಏರ್ಲ ಏರ್ಲ ಇತ್ತು ಜೇರ್ಡ ಕಣ್ಣು ಕರ ಸುರ ಮಾರ್ರೆ ಅದೇ ಕಣ್ಣು ಕರ ಸುರ ಬೊಕ ಏರ್ಲ ಇತ್ತು ಜೇರ್ಡ ಬೊಕ ಏನಾಪುಂಡು ಲಾಸ್ಟ್ ಕಾರ್ ಮುದ್ದೊಕ್ಕ ಒಂಜಿ ಇಪ್ಪೀರ್ ಬೊಕ ಲಾಸ್ಟ್ ಮುದ್ದೊಕ್ಕಲ ನಮ್ಮ ರಂಜಿತೆರ್ಲ ಏನಾಂಡಲ ಒಂಜಿ ಕೀಟ್ಲೆ ಮಲ್ತೊಂದು ಪಾತೆರ ಪತ್ತೊಂದು ಇಪ್ಪೀರ್ ಪತ್ತು ಗಂಟೆ ಮಟ್ಟ ಅಂಚ ನಲ್ಲ ತೋಜರಪ್ಪ ನನ್ನ ಬರ್ವೇರ್ ಮೇರ್ನ ಲೈವ್ ಉಡಲ್ರ ಏನಾರ ಬೇತೆ ಲೈವ್ ಉಡಲ್ರ ಅಂದ್ ಗೊತ್ತೋಜ್ಜಿ. ಅಂಚ ಬರಕತ್ತ ಶೆಟ್ರೆ ಬರ್ಸೊಂಡೆ ಈರಂಚಿ ಬರ್ಸ ಇಂಚೊಂಡು ಜೋರುಂಡ ಬರ್ಸ ಜಯಕ್ಕ. Okay okay Anita's beats okay hi hi ಹೇಗಿದ್ದೀರಾ ಅನಿತಾಸ್ ಅವರೇ? Thank you thank you like ಕೊಟ್ಟದಕ್ಕೆ thank you. ಹೇಗಿದ್ದೀರಾ? ಚಾ ಕುಡ್ದಾರ? ಓಕೆ ಯಾನ್ ಯಜಮಾನ್ರು ಬನ್ನ ಮುಟ್ಟ ಮಾತ್ರ ಮೊಬೈಲ್ ಅಂದೆ. ಓ ಯಜಮಾನ್ರು ಈರ ಮದ್ಮೆ ಆತನ ಯಾನ್ ಏರ್ ಕಿನ್ನಿಯಾರಂದ ಮಾರ್ರೆ. ಓ ಅಂದೆ ಆವಡ್ ಆವಡ್ ಜಯಕ್ಕ ಎಡ್ಡಾವಡಿ ಎಡ್ಡಾವಡಿ ರೇ ಅಕ್ಕ ಈರು ಒಂಜಿ ಲೈವ್ ಸ್ಟಾರ್ಟ್ ಮಲ್ಪಲೆ ಅಕ್ಕ ಜಯಕ್ಕ. ಇಲ್ಲ ಬರುತ್ತೆ ಬರುತ್ತೆ ಕನ್ನಡ ಬರುತ್ತೆ ಕನ್ನಡ ಬರುತ್ತೆ. ಆ್ಯಕ್ಚುಲಿ ನಮ್ಮ ಜಯ ಶೆಟ್ಟಿ ಇದ್ದಾರಲ್ಲ, ಸೊ ಅವರು ತುಳುವಿನವರು, ಸ್ವಲ್ಪ ಮಾತಾಡ್ತಾ ಇದ್ದೆ ಹಾಗೆ. ಸೊ ನಮ್ಮವರಲ್ವಾ, ಇಲ್ಲಿ ಊರಿನವರು, ನಮ್ಮ ಊರಿನವರೇ ಜಯಕ್ಕ. ಸೊ ಹಾಗೆ ಅನಿತಾ ಅವರೇ ಹೇಗಿದ್ದೀರಿ? ಹೇಳಿ ಹೇಳಿ ಮಾತಾಡಿ ಮಾತಾಡಿ. ನಮ್ಮಲ್ಲಿ ಮೂವತ್ತು ಲ್ಯಾಂಗ್ವೇಜ್ ಕೂಡ ಮಾತಾಡ್ತೇವೆ ನಾವು, ಏನು ತೊಂದರೆ ಇಲ್ಲ. ಕನ್ನಡ ತುಳು ಏನು ಎಲ್ಲ. ಅಂದೇ ಓ ಮಲ್ಲ ಕೂತ್ಕಿದ್ದೆ ಮಾರ್ರೆ ಹೆಂಗೆ ಗೊತ್ತು ಹೆಂಗೆ ಯಾನ್ ನೀರು ಕಿನ್ನೆ ಪೊನ್ನೊಂದು ನೀ ಒಂಜಿ ಇರುತ್ತೇನು ಮುಪ್ಪ ವರ್ಷ ಅಂದ ಸತ್ಯಲ್ಲ ಜಯಕ್ಕ. ಓ ಓ ಅಂಚ ಆತನತೆ. Okay okay fine okay okay ನಾವು ಫೈನ್, ನಿಮ್ಮ ಆಶೀರ್ವಾದ ಅನಿತಾಸ್ ಅವರೇ, ನಿಮ್ಮ ಆಶೀರ್ವಾದ ಚೆನ್ನಾಗಿದ್ದೆ ನಾವು ಆಯ್ತಾ. ಅಂದೆ ಎನ್ನ ಎರಡು ವರ್ಷದ ಮಗ್ಗೆ ಮಾರ್ರೆ, ಎರಡು ವರ್ಷದ ಮಗಿಯಲ್ಲಿ ಎಂಕ್.
ಸೊ ಅಂಚ ಬರ ಏರ್ಲ ತೋಜರು ಪೂರ ಹೈಡಲ್ಲಿ ಇದ್ದವರು ದಯವಿಟ್ಟು ಬನ್ನಿ ಆಯ್ತಾ. ಯಾರು ಮಾತಾಡದೆ ಇರಬೇಡಿ, ದಯವಿಟ್ಟು ಬನ್ನಿ. ಒಂದು ಲೈವಿಗೆ ಒಂದು ಲೈಕ್ ಕೊಡಿ, ದಯವಿಟ್ಟು ಬನ್ನಿ, ಒಳಗೆ ಮಾತಾಡಿ. ಓಕೆ ಅನಿತಾಸ್, ಏನು ನೆಗಡ್ತೀರಾ ಅನಿತಾಸ್ ಅವರೇ? ಬಾರಿ ಒಂದು ನೆಗಾಡ್ತೀರಾ, <laughs> ಏನು ವಿಷಯ ಅಂತ ಗೊತ್ತಿಲ್ಲ. ಅನಿತಾಸ್ ಅವರೇ ಹೇಳಿ, ಏನು ವಿಷಯ, ನಾವು ನೆಗಾಡ್ತೇವೆ. Super like, okay, thank you, thank you, thank you, thank you. ನಿಮ್ಮ ಆಶೀರ್ವಾದ ಚೆನ್ನಾಗಿದ್ದೇವೆ ನಾವು ಆಯಿತಾ. ನೀವು ನಗ್ತಾ ಇರಿ, ನಗಿಸ್ತಾ ಇರಿ ಎಲ್ಲರನ್ನೂ ಕೂಡ, ಯಾವಾಗಲೂ ಖುಷಿ ಖುಷಿಯಾಗಿರಿ. ಬನ್ನಿ ಬನ್ನಿ, ಲೈವಿಗೆ ಬನ್ನಿ. ಹೌದು, ಬನ್ನಿ ಜನರೇ, ಬನ್ನಿ ಬನ್ನಿ. ಓಕೆ ಅನಿತಾಸ್, ಓಕೆ ವೇಟ್ಸ್, ಬನ್ನಿ ಬನ್ನಿ. ಸೂಪರ್ ಸೂಪರ್ ಖುಷಿಗೆ. Okay okay, thank you, thank you, thank you. ಇನ್ನು ನೋಡಿ ಎಲ್ಲ ಜನ ಬರಲಿ, ಇನ್ನು ಇನ್ನೂ ಇದ್ದೇ ನೋಡಿ ನಗುದು ನಮ್ಮದು. ಸೊ ಈಗ ಯಾರು ಕಾಣ್ತಾ ಇಲ್ಲ. ನಮ್ಮ ಮುದ್ದುಮ ಬರಬೇಕು, ನಮ್ಮ ರಂಜಿತರು ಕಾಣ್ತಾ ಇಲ್ಲ, ನಮ್ಮ ಎಲ್ಲ ಬರಬೇಕು. Like, thank you, thank you, thank you. Like ಗೊತ್ತಿದ್ದಾರೆ ಜಯಕ ಇರ್ ಮಲ್ಲ ಕುತ್ಕಿದಿ ಮಾರೆ, ಲೈಕ್ ನಲ್ಲ ಗೊತ್ತಿದ್ದಾರೆ ತೋಲೆ ಇತ್ತೆ ಕೊರ್ನೆ ಇರು ಲೈಕ್. ಸೊ ಬನ್ನಿ, ಯಾರೆಲ್ಲ ಇದ್ದೀರಾ ಹೈಡಲ್ಲಿ? ಸೊ ದಯವಿಟ್ಟು ಬನ್ನಿ. ನಮ್ಮ ಕನಸುವಕ್ಕ ಇದ್ದಾರಾ, ಮುದ್ದುವಕ್ಕ ಇದ್ದಾರಾ, ರಂಜಿತರು ಇದ್ದಾರಾ, ಯಾರಿದ್ದಾರಾ ಹೈಡಲ್ಲಿ? ನೀವು ಬನ್ನಿ ಅಣ್ಣ. ಓಕೆ ಓಕೆ, ಹತ್ತು ಮೂವತ್ತಕ್ಕೆ. ಓಕೆ ಅಶು ಅವರೇ, ಹಾಯ್ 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 ಹಾಯ್. ಅಶು ಅವರೇ ಹೇಗಿದ್ದೀರಾ? ಶೆಟ್ರೆ ಬಾರಿ ತೆಲ್ಪ ದಾದೇಶ ಶೆಟ್ರೆ ಎಂಕಲ ಪನ್ಲೆ ಪನ್ಲೆ ಎಂಕಲ ತೆಲ್ಪುವ ಶೆಟ್ರೆ. ಸೊ ಇನ್ನು ಇನ್ನು ಅಶು ಅವರೇ, ಇನ್ನೂ ಎಲ್ಲ ಶುರುವಾಗ್ಬೇಕು ನಮ್ದೆಲ್ಲ ದೊಂಬರಾಟ ಎಲ್ಲ ನಮ್ದು ಇನ್ನೂ ಶುರುವಾಗ್ಬೇಕು ಮಾರ್ರೆ, ಇನ್ನೂ ಬರ್ತಾ ಉಂಟು. ಓಕೆ ಲೈಕ್ ಕೊಟ್ಟೆ ಅಣ್ಣ. Okay, thank you, thank you, thank you Ashu ಅವರೇ, thank you, ತುಂಬ ಧನ್ಯವಾದ. ಅಶು ಅವರೇ ಚಾ ಕುಡ್ದ್ರಾ? ಹೇಗಿತ್ತು? ಚಾ ಕುಡ್ದ್ರಾ? ಮಳೆ ಉಂಟಾ ನಿಮ್ಮ ಕಡೆ ಅಶು ಅಕ್ಕ? ಸೊ ಹಾಗೆ ನಮ್ಮದು ಇನ್ನೂ ಎಲ್ಲ ಸ್ಟಾರ್ಟ್ ಆಗಬೇಕು. ಸೊ ಇನ್ನೂ ಯಾರು ಮೆಂಬರ್ಸ್ ಬರಲಿಲ್ಲ. ಸೊ ಇನ್ನು ಬರಲಿ, ಶುರುವಾಗ್ತದೆ <laughs> ಅತ್ತ ಜಯಕ್ಕ. ನಮ್ಮ ನನ್ನ ಬರಡ ಸುರಾಪನ್ ಬೊಕ್ಕ ಪೂರ ಮರ್ಲ ಪೂರ ಅಂಚ ಪೂರ ಅತ್ತಿ ಏರ್ಲ ಹೆಜ್ಜೆ ಇತ್ತು ಸ್ಟಾರ್ಟಿಂಗ್ ಅತ್ತೆ ರೈಲ್ ಮೆಲ್ಲ ಉಂಟು, ಬೊಕ್ಕ ಬೊಕ್ಕ ಜಾಸ್ತಿ ಆಪುಂಡು. ಅಕ್ಲು ಓಲ ಉಲ್ಲೇರಿ ಗೊತ್ತುಜ್ಜಿ, ನಾನು ಬರ್ವೇರು ಇನ್ನು ಎಲ್ಲ ಇದ್ದಾರೆ ಅವರು. ರಂಜಿತ್, ನಮ್ಮ ಮುದ್ದು ಒಲ್ಪನ ಉಲ್ಲೇರಿ, ಯಾರ್ದೋ ಒಂದು ಲೈವಲ್ಲಿ ಇದ್ದಾರೆ ಅವರು. ಸೊ ಬರ್ತಾರೆ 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 ಎಲ್ಲ. ಅವ್ರು ಬಂದ್ಮೇಲೆ ಎಲ್ಲ ಸ್ಟಾರ್ಟ್ ಆಗತ್ತೆಲ್ಲ ಒಂದೊಂದೇ. ಆ ಸೊ ಹಾಗೆ ನೋಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ದಯವಿಟ್ಟು ಆಯ್ತಾ. ಯಾರೆಲ್ಲ ಹೊಸಬರಿದ್ದೀರಾ? ಓಕೆ ದೀಪ್ತಿ ಅವರೇ ನಮಸ್ತೆ, ನಮಸ್ತೆ ದೀಪ್ತಿ ಅವರೇ, ಹೇಗಿದ್ದೀರಿ ದೀಪ್ತಿ ಅವರೇ? ಕನ್ನಡತಿ ದೀಪ್ತಿ ಅವರೇ ಹೇಗಿದ್ದೀರಿ? ಹಾಯ್ ಹಾಯ್ ಹಾಯ್. ಚಾ ಕುಡಿದ್ರಾ ನೀವು? ಚಾ ಆಯ್ತಾ ನಿಮ್ಮದು? ಗುಡ್ ಈವ್ನಿಂಗ್, ಹೇಗಿದ್ದೀರಿ? ಮಳೆ ಉಂಟಾ ನಿಮ್ಮ ಕಡೆ? ಅಶು ಬೆಳಿಗ್ಗೆ ಬಂದು ಹೋಯ್ತು. ಓಕೆ ಹೌದಾ, ಬೆಳಿಗ್ಗೆ ಬಂದು ಹೋಯ್ತಾ ಮಳೆ, ಈಗಿಲ್ವಾ?